ಸ್ನೇಹಿತರ ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ನಡೆದಿರುವಂಥ ಒಂದು ಘಟನೆ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿದೆ. ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಘಟನೆ ಇಡೀ ದೇಶವನ್ನು ಅಲರ್ಟ್ ಕೂಡ ಮಾಡಿದೆ. ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ಬಗ್ಗೆ ಇಡೀ ದೇಶವೇ ಖುಷಿ ಪಡ್ತಾ ಇದೆ ಕೂಡ. ಹೌದು, ಅಂಥದ್ದೊಂದು ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಅಸಲಿಗೆ ಈ ಘಟನೆಯ ಆರಂಭ ತುಂಬ ಕೆಟ್ಟದಾಗಿತ್ತು. ಬಟ್ ಈ ಘಟನೆಯ ಅಂತ್ಯ ತುಂಬ ಚೆನ್ನಾಗಿದೆ ಮತ್ತು ಒಂದು ಸಂದೇಶವನ್ನು ರವಾನಿಸಿದೆ. ಚಂದ ಅಂತ ಹೇಳಿದ್ರೆ ಅದು ಆ ರೀತಿಯಾದಂಥ ಚಂದ ಅಲ್ಲ, ಒಂದು ಸನ್ನಿವೇಶ ಹೇಗೆ ಎಂಡ್ ಆಗಬೇಕು ಅನ್ನೋದನ್ನು ಈಗ ವಿವರಿಸಿ ಹೇಳಿದ್ದಾರೆ ಪೊಲೀಸರು. ಹೌದು, ಮೊನ್ನೆ ಒಂದು ಘಟನೆ ನಡೆದಿರುತ್ತೆ. ಎಲ್ಲಿ? ಇದೇ ಹುಬ್ಬಳ್ಳಿಯಲ್ಲಿ. ಐದು ವರ್ಷದ ಬಾಲಕಿಯನ್ನ ಒಬ್ಬ ದುರುಳ ಅಪಹರಿಸಿ ಆಕೆಯನ್ನ ತನ್ನ ತೃಷೆಗೆ ಬಳಸಿಕೊಂಡು ನಂತರ ಆಕೆಯ ಜೀವವನ್ನು ತೆಗೆದಿರ್ತಾನೆ. ಈ ಬಗ್ಗೆ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ದೂರು ಕೂಡ ದಾಖಲಾಗ್ತದೆ. ಆರೋಪಿಯ ಪತ್ತೆಗಾಗಿ ಭಾರಿ ಒತ್ತಾಯಗಳು, ಆಗ್ರಹಗಳು, ಜನಾಕ್ರೋಶಗಳು ಮೊಳಗ್ತವೆ. ಅದಾದ ಬಳಿಕ ಆರೋಪಿಯ ಪತ್ತೆಯೂ ಕೂಡ ಆಗ್ತದೆ, ಆರೋಪಿಯ ಬಂಧನವೂ ಕೂಡ ಆಗ್ತದೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಆರೋಪಿಯನ್ನ ಕರ್ಕೊಂಬರ್ಬೇಕು ಅಂತೇಳಿ ಹೋಗುವಂಥ ಸಂದರ್ಭದಲ್ಲಿ ಆರೋಪಿ ಪೊಲೀಸರ ಮೇಲಿನ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಾನೆ. ಆಗ ರೊಚ್ಚಿಗೆದ್ದಂಥ ಪೊಲೀಸರು ಆತ್ಮರಕ್ಷಣೆಗಾಗಿ ಆತನಿಗೆ ಮೊದಲಿಗೆ ವಾರ್ನಿಂಗ್ ಅನ್ನು ಕೊಡ್ತಾರೆ. ಬಟ್ ಆತ ಕೇಳೋದಿಲ್ಲ. ಅದಾದ ಬಳಿಕ ಅಲ್ಲಿದ್ದಂಥ ಕಲ್ಲಿನಿಂದ ಮತ್ತು ಬೇರೆ ಬೇರೆ ವಸ್ತುಗಳಿಂದ ಪೊಲೀಸರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದುವರಿತಾನೆ. ಯಾವಾಗ ಇವರು ಇವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾದ ಅನ್ನೋದು ಗೊತ್ತಾಗುತ್ತೋ ಆತ, ಅದಾದ ತಕ್ಷಣ ಇವರು ಅಲರ್ಟ್ ಆಗ್ತಾರೆ. ಮೊದಲಿಗೆ ಗಾಳಿಯಲ್ಲಿ ಗುಂಡಾರಿಸ್ತಾರೆ, ಆತ ಬಗ್ಗೋದಿಲ್ಲ. ನಂತರ ತಪ್ಪಿಸ್ಕೊಳ್ಳೋಕೆ ಹೋಗುತ್ತೆ ಪ್ರಯತ್ನವನ್ನು ಪಡ್ತಾನೆ. ತಪ್ಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ಲೇಡಿ ಸಿಂಗಂ ಮತ್ತು ನಿಜವಾದಂತಹ ಮಾರಿ ಸ್ವರೂಪಿಯಾದಂತಹ police P S I immediately immediately ಆತನ ಮೇಲೆ ಮತ್ತೊಂದು ಫೈರನ್ನು ಮಾಡ್ತಾರೆ. ಸೊ that ಆತನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ, ಆತನ ಜೀವ ನರಕಕ್ಕೆ ಎಂಟ್ರಿ ಕೊಡುತ್ತೆ. ಅಸಲಿಗೆ ಈ ಎಲ್ಲ ಘಟನೆಗಳು ನಡೆದಿರೋದು ಹುಬ್ಬಳ್ಳಿಯ ಅಶೋಕನಗರದಲ್ಲಿ. ಹುಬ್ಬಳ್ಳಿಯ ಅಶೋಕನಗರದಲ್ಲಿ ಮನೆ ಅಂಗಳದಲ್ಲಿ ಆಟವಾಡ್ತಿದ್ದಂಥ ಬಾಲಕಿಯನ್ನ ಚಾಕ್ಲೇಟ್ ಕೊಡಿಸೋದಾಗಿ ಆಮಿಷವನ್ನು ಒಡ್ಡಿ ಆರೋಪಿ ಕರೆದೊಯ್ತಿದ್ದ. ನಂತರ ಆಕೆಯ ಮೇಲೆ, ಆ ಪುಟ್ಟ ಬಾಲಕಿಯ ಮೇಲೆ ಈತ ತನ್ನ ತೃಷೆಯನ್ನು ತೀರಿಸಿಕೊಳ್ಳುವಂಥ ಯತ್ನವನ್ನು ಮಾಡಿದ್ದ. ಇದಾದ ಬಳಿಕ ಆ ಮಗುವಿನ ಕತ್ತನ್ನ ಹಿಸುಕಿ ಕತ್ತನ್ನ ಹಿಸುಕಿ ಜೀವವನ್ನು ತೆಗೆದಿದ್ದ. ಈ ಬಾಲಕಿಯ ದೇಹ ಪಾಳು ಬಿದ್ದಂಥ ಶೌಚಾಲಯದಲ್ಲಿ ನಂತರ ಪತ್ತೆಯಾಗುತ್ತೆ. ಆರೋಪಿಯ ಚಲನವಲನಗಳು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಇದು ಒಂದು ಕ್ಲಿಯರ್ ಆಯಿತು, ಈತ ಇಲ್ಲಿಯವನಲ್ಲ ಅನ್ನೋದು. ಸಿಸಿಟಿವಿಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಪೊಲೀಸರಿಗೆ ಒಂದು ಗೊತ್ತಾಯಿತು, ಆರೋಪಿಯನ್ನ ಬಿಹಾರದ ರಿತೇಶ್ ಕುಮಾರ್ ಅಂತೇಳಿ ಗುರುತಿಸಲಾಯಿತು. ಇದಾದ ತಕ್ಷಣ ಈತನ ಪತ್ತೆಗೆ ದೊಡ್ಡ ಆಕ್ರೋಶ ವ್ಯಕ್ತವಾಗುತ್ತೆ. ಒಂದೋ ಆತನನ್ನು ನೀವು ನನಗೆ ಕೊಡಿ, ಇಲ್ಲ ನಾವು ಏನು ಮಾಡ್ಬೇಕು ಅದನ್ನು ಮಾಡಿ ತೋರಿಸ್ತೀವಿ ಅಂತೇಳ್ಬಿಟ್ಟು ಜನಾಕ್ರೋಶ ವ್ಯಕ್ತವಾಗುತ್ತೆ. ಪೊಲೀಸ್ ಠಾಣೆ ಎದುರುಗಡೆ ದೊಡ್ಡ ಪ ಸಮೂಹ ದೊಡ್ಡ ಸಮೂಹ ಸೇರುತ್ತೆ. ಎಲ್ಲರೂ ಕೂಡ ಒಂದೇ ಆಗ್ರಹ, ಆತನನ್ನು ಮುಗಿಸ್ಬೇಕು ಅಷ್ಟೇ, ಬೇರೆ ಏನೂ ಕೂಡ ಇಲ್ಲ. ಆತನಿಗೆ ನರಕ ಏನು ಅನ್ನೋದನ್ನು ತೋರಿಸ್ಬೇಕು ಅಂತೇಳಿ ಎಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತಾರೆ.
ಆತನನ್ನು ಎನ್ಕೌಂಟರ್ ಮಾಡಿ ಮುಗಿಸಿ ಅಂತಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಪೋಷಕರು, ಸಾರ್ವಜನಿಕರು ಹುಬ್ಬಳ್ಳಿಯ ಅಶೋಕನಗರ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆಯನ್ನು ಮಾಡ್ತಾರೆ. ಇದರ ಬೆನ್ನಲ್ಲೇ ಆರೋಪಿಯನ್ನು ಪೊಲೀಸರು ಎನ್ಕೌಂಟರ್ ಮಾಡಿನೇ ಮುಗಿಸ್ಬಿಟ್ಟಿದ್ದಾರೆ. ಅದು ಒಬ್ಬ ಲೇಡಿ ಪಿ ಎಸ್ ಐ. ಹೌದು, ಆತನನ್ನು ಬಂಧಿಸುವಂಥ ವೇಳೆಯಲ್ಲಿ ಆತ ಮಾಡಿದಂಥ ಕೃತ್ಯದ ಪರಿಣಾಮ ಈ ಘಟನೆ ನಡೆದಿದೆ. ಈಗ ಮೊದಲಿಗೆ ಇಲ್ಲಿನ ಪೊಲೀಸ್ ಆಯುಕ್ತರಾದಂಥ ಎನ್ Shashikumar ಏನು ಹೇಳಿದ್ರು ಅನ್ನೋದನ್ನ ಹೇಳ್ಬಿಡ್ತೀನಿ ಸಿಂಪಲ್ ಆಗಿ. ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ಆಧರಿಸಿ ಆರೋಪಿಯನ್ನು ಪತ್ತೆ ಮಾಡಲಾಗಿತ್ತು. ಆರೋಪಿ ಹುಬ್ಬಳ್ಳಿ ಹೊರವಲಯದ ತಾರಿಮಾಳ ಬಳಿ ವಾಸವಿದ್ದ. ಆತನನ್ನು ಬಂಧಿಸುವುದಕ್ಕೆ ತೆರಳಿದಂಥ ಪೊಲೀಸರ ಮೇಲೇನೆ ಆತ ದಾಳಿ ಮಾಡಿದ್ದ. ತಪ್ಪಿಸಿಕೊಂಡು ಹೋಗೋದಕ್ಕೂ ಕೂಡ ಯತ್ನಿಸಿದ್ದ. ಈ ವೇಳೆ ಪಿ ಎಸ್ I Annapurna ಅವರು ಗಾಳಿಯಲ್ಲಿ ಗುಂಡನ್ನು ಹಾರಿಸಿದ್ದಾರೆ ಮೊದಲಿಗೆ. ಆದರೂ ಕೂಡ ಆರೋಪಿ ಓಡಿ ಹೋಗೋದಕ್ಕೆ ಯತ್ನಿಸಿದ್ದ. ನಂತರ ಆತನ ಮೇಲೆ ಅನಿವಾರ್ಯವಾಗಿ ಫೈರನ್ನು ಮಾಡಿದ್ದಾರೆ. ಆರೋಪಿಯ ಬೆನ್ನಿಗೆ ಗುಂಡು ತಗುಲಿದ್ದು ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಆರೋಪಿ ಜೀವವನ್ನು ಬಿಟ್ಟಿದ್ದಾನೆ. ಇಂತಹ ಗಂಭೀರ ಪ್ರಕರಣದಲ್ಲಿ ಆರೋಪಿಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಬಿಡೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ Shashikumar ಹೇಳ್ತಾರೆ. ಈಗ ಈಗ ಒಂದಂತೂ ಕ್ಲಿಯರ್ ಆಯಿತು. ಆತ ಮಾಡಿ ಈ ಕೃತ್ಯಕ್ಕೆ, ಆತ ಈ ಕಿರಾತಕ ರಿತೀಶ್ ಇದ್ದಾನಲ್ಲ, ರಿತೇಶ್ ಮಾಡಿರುವಂಥ ಕೃತ್ಯಕ್ಕೆ ಸರಿಯಾದಂತಹ ಶಾಸ್ತಿಯೇ ಆಗಿದೆ. ಬಟ್ಟು ಇಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ, ಈ ಲೇಡಿ ಸಿಂಗಮ್ನ ಬಗ್ಗೆ, ಆಕೆಯ ಧೈರ್ಯದ ಬಗ್ಗೆ. ಈ ಧೈರ್ಯದ ಬಗ್ಗೆ ಈಗ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈಕೆ ಸಾಮಾನ್ಯವಾದಂತಹ ಪೊಲೀಸ್ ಅಲ್ವೇ ಅಲ್ಲ, ಈಕೆ ಕಾಳಿಯ ರೂಪದಲ್ಲಿ ಬಂದಂತಹ ನಮ್ಮ ಮೆಚ್ಚುಗೆಯ ಪೊಲೀಸ್ ಅನ್ನುವಂಥ ರೀತಿಯಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ದೇಶದಾದ್ಯಂತ ಚರ್ಚೆ ಆಗುವಂತೆಯೂ ಕೂಡ ಮಾಡಿದೆ ಈ ಘಟನೆ. ಯಾಕಂತ ಹೇಳಿದ್ರೆ ಇದೇ ರೀತಿಯಾದಂಥ ಘಟನೆ ಈ ಹಿಂದೆ ಇದೇ ಆಂಧ್ರ ಪ್ರದೇಶದಲ್ಲಿ ನಡೆದಿತ್ತು. ಆಗ ಏನೆಲ್ಲ ಬದಲಾವಣೆಗಳಾಗಿತ್ತು, ಏನೆಲ್ಲ ನಡೆದಿತ್ತು ಅನ್ನೋದು ಬಹುಶಃ ನಿಮ್ಗೆ ಈಗಲೂ ಕೂಡ ನೆನಪಿರಬಹುದು. ಇಲ್ಲೂ ಕೂಡ ಹೀಗೆ ಆಗಿದೆ. ಬಿಹಾರ ಮೂಲದ ಈ ರಿತೇಶ್ ಕುಮಾರ್ನನ್ನ ಹುಬ್ಬಳ್ಳಿಯ ಪೊಲೀಸರು, ಅದರಲ್ಲೂ ಕೂಡ ಪಿ ಎಸ್ ಐ ಈ ಅನ್ನಪೂರ್ಣ ಅವರು ತೆಗೆದುಕೊಂಡಂಥ ದಿಟ್ಟ ನಿರ್ಧಾರದ ಪರಿಣಾಮವಾಗಿ ಸರಿಯಾಗಿ ಶಾಸ್ತಿಯನ್ನು ಕೊಡುವಂತೆ ಮಾಡಿದ್ದಾರೆ. ಇಲ್ಲಿ ಈ ಎನ್ಕೌಂಟರ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ಅನ್ನಪೂರ್ಣ ಅವರ ಒಂದು ಧೈರ್ಯಕ್ಕೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ರೀತಿ ಆಗಬೇಕು ಅಂತ ಹೇಳಿ ಚರ್ಚೆಯನ್ನು ಮಾಡ್ತಿದ್ದಾರೆ. ಈ ದಿಟ್ಟ ಅಧಿಕಾರಿಣಿಯನ್ನ ಜನ ತಮ್ಮ ಮನೆ ಮಗಳಂತೆ ನೋಡ್ತಾ ಇದ್ದಾರೆ, ಗೌರವಿಸ್ತಿದ್ದಾರೆ ಮತ್ತು ಇಷ್ಟಪಡ್ತಾ ಇದ್ದಾರೆ. ಕಾರಣ ಆರೋಪಿಯನ್ನು ಮುಗಿಸಿದಂಥ ಕಾರಣಕ್ಕೋಸ್ಕರ. ಈಗ ಅನ್ನಪೂರ್ಣ ಅವರು ಕಿಮ್ಸ್ನಲ್ಲಿ ಚಿಕಿತ್ಸೆಯನ್ನು ಪಡಿತಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಗಾಯ ಆಗಿದೆ. ಅವ್ರ ಮೇಲೆ ಹಲ್ಲೆ ಮಾಡಿದ್ದಲ್ಲ, ಅವ್ರಿಗೂ ಕೂಡ ಗಾಯ ಆಗಿದೆ. ಆದಷ್ಟು ಬೇಗ ಅವ್ರ ಚೇತರಿಕೆಯನ್ನು ಕಾಣಲಿ ಮತ್ತು ಈ ಪ್ರಕರಣದಲ್ಲಿ ಇವ್ರಿಗೇನು ಕೂಡ ತೊಂದರೆ ಆಗಬಾರ್ದು ಅನ್ನುವಂಥ ಒತ್ತಾಯ ಕೂಡ ಕೇಳಿ ಬರ್ತಿದೆ. ನಿಮ್ಗೆ ಗೊತ್ತಲ್ಲ, ಈ ಮಾನವ ಹಕ್ಕು ಆಯೋಗಗಳು, ಈ ಮಾನವ ಹಕ್ಕು ಆಯೋಗಗಳಿಗೆ ಆ ಐದು ವರ್ಷದ ಪುಟ್ಟ ಮಗು ವಿಚಾರ ಆಗಲ್ಲ. ಕಿರಾತಕನನ್ನ ಎನ್ಕೌಂಟರ್ ಮಾಡಿದ್ರು ಅನ್ನೋದು ಮಾತ್ರ ಮ್ಯಾಟರ್ ಆಗುತ್ತೆ. ಇಂತಹ ಮಾನವ ಹಕ್ಕು ಆಯೋಗಗಳು ಮನೆಯಲ್ಲಿ ಮಕ್ಕಳಿದಾರೋ ಅಥವಾ ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದಾರೋ ಗೊತ್ತಿಲ್ಲ. ಈ ರೀತಿಯಾದಂಥ ಅದೆಷ್ಟೋ ಘಟನೆಗಳು ಈ ಹಿಂದೆ ಕೂಡ ನಡೆದಿತ್ತು. ಆಂಧ್ರದಲ್ಲೂ ಕೂಡ ಹಾಗೆ ಆಯಿತು.
ನಮ್ಮ ಕರ್ನಾಟಕ ಮೂಲದ ಪೊಲೀಸ್ ಮೇಲೆ ಎಂತಹ ಒಂದು ದೌರ್ಜನ್ಯ ನಂತರ ನಡೆಯಿತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಹೀಗಾಗಿ ಇಲ್ಲಿ ಆ ರೀತಿ ಆಗಬಾರ್ದು. ಅದೇ ಕಾರಣಕ್ಕೋಸ್ಕರ ಪಿ ಎಸ್ ಐ ಅನ್ನಪೂರ್ಣ ಅವರಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಪರೀತವಾದಂಥ ಬೆಂಬಲ ಬರ್ತಿದೆ. ರಾಜಕೀಯವಾಗಿಯೂ ಕೂಡ ಎಲ್ಲರೂ ಕೂಡ ಎಲ್ಲರೂ ಕೂಡ ಪಕ್ಷ ಭೇದವನ್ನು ಮರೆತು ಬೆಂಬಲವನ್ನು ಸೂಚಿಸ್ತಿದ್ದಾರೆ. ಜೊತೆಗೆ ಭದ್ರಕಾಳಿಯ ರೂಪವನ್ನು ಕೊಂಡಾಡಿದ್ದಾರೆ. ಅನೇಕರು ಆಕೆಯ ಕಾರ್ಯಕ್ಕೆ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಆರೋಪಿಗೆ ತಕ್ಕ ಶಾಸ್ತಿಯನ್ನು, ತಕ್ಕ ಶಿಕ್ಷೆಯನ್ನು ಪಿ ಎಸ್ ಐ ಅನ್ನಪೂರ್ಣ ಅವರು ಕೊಟ್ಟಿದ್ದಾರೆ, ಧನ್ಯವಾದಗಳು ಅಂತಲೂ ಕೂಡ ಸಾಕಷ್ಟು ಜನ ಈಗ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಸಲಿಗೆ ಬೆಳಗಾವಿಯವರು ಈ ಅನ್ನಪೂರ್ಣ ಸಾಕಷ್ಟು ಸ್ಟೇಷನ್ಗಳಲ್ಲಿ ಕೆಲಸ ಮಾಡಿ ಈಗ ಹುಬ್ಬಳ್ಳಿಯ ಈ ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲೂ ಕೂಡ ಈ ಪ್ರಕರಣವನ್ನು ಭೇದಿಸಬೇಕು ಅಂತ ಹೇಳ್ಬಿಟ್ಟು ಜವಾಬ್ದಾರಿಯನ್ನು ಕೊಟ್ಟಾಗ ಈಕೆ ಅದನ್ನು ನೀಟಾಗಿ ನಿಭಾಯಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮೊದಲಿಗೆ ಏರ್ ಫೈರ್ ಮಾಡಿದ್ದಾರೆ. ಅದಾದ ಬಳಿಕ ಇಲ್ಲ, ಆತ ಆಗ್ಲೂ ಕೂಡ ಹಲ್ಲೆ ಮಾಡಿ ಓಡೋದಕ್ಕೆ ಯತ್ನಿಸಿದಾಗ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಆ ವಾರ್ನಿಂಗಿಗೆ ಆತ ಬಗ್ಗದೇ ಇದ್ದಾಗ ಬೆನ್ನಿಗೆ ಶೂಟ್ ಮಾಡಿದ್ದಾರೆ. ಅದು ಕಾಲಿಗೆ ಅಂತೇಳಿ ಶೂಟ್ ಮಾಡಿದ್ದು, ಬಟ್ಟು ಅದು ಕಾಲಿಗೆ ಬದಲು ಬೆನ್ನಿಗೂ ಕೂಡ ಬಿದ್ದಿದೆ. ಕಾಲಿಗೆ ಬಿದ್ದಿದ್ದು ಅಲ್ಲೇ ಅಡ್ಡ ಬೀಳ್ತಾನೆ. ನೆಕ್ಸ್ಟು ಗ ಬುಲೆಟು ಹೋಗಿ ಬೆನ್ನಿಗೆ ಬೀಳುತ್ತೆ. ಸೊ that ಬೆನ್ನಿ ಈ ಗುಂಡೇಟಿನಿಂದ ಬೆನ್ನಿನ ಒಳಗೆ ಹೋದಂಥ ಗುಂಡು ಆತನ ಜೀವವನ್ನು ತೆಗೆದು ಬಿಡುತ್ತೆ. ಜೀವವನ್ನು ತೆಗೆದಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ, ಏನೂ ಕೂಡ ತೊಂದರೆಯೂ ಕೂಡ ಇಲ್ಲ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಆತ ಮಾಡಿರುವಂಥ ಕೆಲಸ ಆ ರೀತಿಯಾದಂತಹ ಕೆಲಸ, ನೀಚಾತಿಗೆ ನೀಚ ಕೆಲಸ. ಐದು ವರ್ಷದ ಮಗುವನ್ನ ತನ್ನ ತೃಷೆಗೆ ತೀರಿಸ್ಕೊಳ್ತಾನೆ ಅಥವಾ ತನ್ನ ಆ ಐದು ವರ್ಷದ ಮಗುವಿನ ಮೇಲೆ ತಾನು ಎರಗ್ತಾನೆ ಅಂತ ಹೇಳಿದ್ರೆ ಆತ ಎಂಥ ಪರಮ ನೀಚ ಇರ್ಬೋದು, ಆತ ಬದುಕೋದಕ್ಕೆ ಎಷ್ಟು ಯೋಗ್ಯ ಇರ್ಬೋದು ಅನ್ನೋದನ್ನ ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಇಂತಹ ಕ್ರಿಮಿಗಳು ಇವತ್ತು ಈ ರೀತಿ ಮಾಡಿದವರು ಮುಂದೆ ಇನ್ನು ಏನು ಬೇಕಾದರೂ ಮಾಡಬಹುದು, ಅಂಥವರನ್ನು ಬಿಡಲೇಬಾರ್ದು ಅನ್ನೋದು ಜನರ ಆಕ್ರೋಶ ಮತ್ತು ಒತ್ತಾಯ. ಅದಕ್ಕೆ ಪೂರಕವಾಗಿ ಈಗಾಗಲೇ ಆತನನ್ನು ಮುಗಿಸಲಾಗಿದೆ. ಆತನ ಈ ಮುಂದಿನ ಏನು ಕಾರ್ಯ ಏನಾಗಬೇಕು ಅದೆಲ್ಲವೂ ಕೂಡ ಮಾಡಬೇಕಾಗಿದೆ ಒಂದು ಭಾಗ. ಇನ್ನು ಎರಡನೇ ಭಾಗ, ಇಲ್ಲಿ ಪಿ ಎಸ್ ಐ ಅನ್ನಪೂರ್ಣ ಅವರ ಬೆಂಬಲಕ್ಕೆ, ನೆರವಿಗೆ ನಾವೆಲ್ಲರೂ ಕೂಡ ನಿಲ್ಲಬೇಕಾಗುತ್ತೆ. ಒಂದು ಕಾನೂನಾತ್ಮಕವಾಗಿ, ಮತ್ತೊಂದು ಕಾನೂನೇತರವಾಗಿ, ಅಂದರೆ ಸಾಮಾಜಿಕವಾಗಿಯೂ ಕೂಡ ಒಂದು ಸ್ಥೈರ್ಯ ಧೈರ್ಯ ತುಂಬುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಜೊತೆಗೆ ಆಕೆಗೆ ಏನೂ ಕೂಡ ತೊಂದರೆ ಆಗದಿರುವ ಹಾಗೆ ಕಾಪಾಡಬೇಕು ಅನ್ನೋದು ಎಲ್ಲರ ಒತ್ತಾಯ. ಸರ್ಕಾರವು ಕೂಡ ಈಕೆಯ ಬೆನ್ನಿಗೆ ನಿಲ್ಲಬೇಕು, ಈಕೆಯ ತೆಗೆದುಕೊಂಡಂಥ ನಿರ್ಧಾರಕ್ಕೆ ದಿಟ್ಟವಾಗಿ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತಿದ್ದಾರೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಪಿ ಎಸ್ ಐ ಅನ್ನಪೂರ್ಣ ಅವರ ಈ ಧೈರ್ಯಕ್ಕೆ, ಈ ಒಂದು ಮೆಚ್ಚುಗೆಯ ಕಾರ್ಯಕ್ಕೆ ನಿಮ್ಮ ಒಂದು ಶಾಬಾಸ್ಗಿರಿ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.